ಆ, ನಮಸ್ಕಾರ ಪ್ರವೀಣ್ ಅವರೇ.
ಹಾ, ನಮಸ್ತೆ ಸರ್, ಹೇಳಿ ಸರ್.
ಆ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಮ್ಮ ಗ್ರಾಮೀಣ ಪುನರ್ವಸತಿ ಯೋಜನೆ ಬಗ್ಗೆ ಒಂದು ಮೀಟಿಂಗ್ ಇತ್ತು.
ಹಾ, ಹೌದು ಸರ್, ಹೋಗಿದ್ದೆವು.
ಆ ಮೀಟಿಂಗ್ ಅಲ್ಲಿ ಆ ಮೀಟಿಂಗ್ ಅಲ್ಲಿ ಭಾಗವಹಿಸಿದ್ರಿ.
ಹೌದು ಸರ್.
ಏನೆಲ್ಲ ಚರ್ಚೆ ಆಯ್ತು ಅಂತ ಹೇಳ್ಬೋದಾ ಪ್ರೇಕ್ಷಕರಿಗೆ?
ಈಗ ನಾನು ಅಲ್ಲಿ ಹೋಗಿದ್ದೆ ಸರ್. ಸುಬ್ರಹ್ಮಣ್ಯ ಸರ್ ಇದ್ರು ರಾಜ್ಯಾಧ್ಯಕ್ಷರು, ಕೃಷ್ಣಪ್ಪ ಸರ್ ಇದ್ರು, ಮತ್ತೆ ದೇವರಾಜ್ ಸರ್ ಇದ್ರು, ಮತ್ತೆ ನವ ಕರ್ನಾಟಕದ ಇಬ್ರು ಇದ್ರು, ಇಬ್ರು ಇದ್ರು.
ಹಾ ಹಾ ಹ್ಮ್ ಹ್ಮ್
ಅವರ ಪರಿಚಯ ಸರಿ ಇಲ್ಲ ನಂಗೆ.
ಹಾ
ಆ, ಅವರೆಲ್ಲ ಸೇರಿ ಫಸ್ಟಿಗೆ ಅಂಗನವಾಡಿಯವರು ಮೀಟಿಂಗ್ ಮಾಡಿದ್ರು ಅವರ ಬಗ್ಗೆ.
ಹೌದು.
ಸುಮಾರು ಅರವತ್ತು ಎಪ್ಪತ್ತು ಜನ ಇದ್ರು. ಮತ್ತೆ ನಮ್ಮ ಪ್ರಸ್ತಾವ ಬಂತು. ಆಗ ನಮ್ಗೆ ಕನಿಷ್ಠ ವೇತನ ಅಥವಾ ಇದು ಕಾಯಮಾತಿ ಆಗ್ಬೇಕು ಅಂತ ನಾವು ಹೇಳಿದೆವು ಸಿ ಎಂ ಅಲ್ಲಿ.
ಹೌದು.
ಅಷ್ಟಾಗ ಅದನ್ನು ಮಾಡ್ತೇವೆ, ಆಲೋಚನೆ ಮುಂದಿನ ದಿನ ಅಲ್ಲಿ ಬರಬಂತ ಭರವಸೆ ಕೊಟ್ರು ನಮ್ಗೆ.
ಹಾ ಹಾ.
ಮತ್ತೆ ನಮ್ಮ ಮನವಿಯನ್ನೆಲ್ಲ ತಕೊಂಡ್ರು ಸಿ ಎಂ ಎಲ್ಲ ನಾವು ಸಂಕ್ಷಿಪ್ತವಾಗಿ.